ಶ್ರೀಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರಭುದೇವ ಭೇಟಿ ನೀಡಿದ್ದಾರೆ. ಡ್ಯಾನ್ಸಿಂಗ್ ಸ್ಟಾರ್ ನಟ ನಿರ್ದೇಶಕ ಪ್ರಭುದೇವ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿರುವ ಶ್ರೀ ಕ್ಷೇತ್ರಕ್ಕೆ ಎರಡನೇ ಪತ್ನಿ ಹಿಮಾನಿ ಸಿಂಗ್ ಜೊತೆ ಆಗಮಿಸಿದ್ರು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದ ದಂಪತಿ ದೇವರಿಗೆ ವಿಶೇಷ ಪೂಜೆ ಸೇವೆ ಸಲ್ಲಿಸಿದ್ರು.
ತೆಗಿರಿ ಬನಿಯಾ ಒಳಗಡೆ ಒಳಗಡೆ ಅಂಗಿ ಬನಿಯನ್ ತೆಗಿಬೇಕು.
Sir, sir, just sir, sir.
Shirt ಬನಿಯಾನ್ ಅಂಗಿ banian.
Sir, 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 just.
ಭವಿಷ್ಯ ಇರಲಿ ಪ್ರಭು, ಆಯ್ತಾ? ತುಂಬಾ ಒಳ್ಳೆ ಭವಿಷ್ಯ ಇರಲಿ. ಕ್ಷತ್ರಿಯ ದೇವರ ಹತ್ರ ಗುರುಗಳ ಹತ್ರ ಹೋಗ್ಬೇಕಾದ್ರೆ ಅವ್ರು ತಲೆಗೆ ಬಟ್ಟೆ ಹಾಕೋತಾರಲ್ಲ, ದೇವರ ಹತ್ರ ಮತ್ತೆ ಗುರುಗಳ ಹತ್ರ.
Big one, big one.